ನಮಸ್ಕಾರ. ಇಂದು ನಾವು ಆ, ಪ್ರಜ್ಞೆಯ ಹಾದಿ, ಓಶೋ ಮತ್ತು ಆಧ್ಯಾತ್ಮಿಕತೆ ಅನ್ನೋ ಪುಸ್ತಕದ ಕೆಲವು ಆಯ್ದ ಭಾಗಗಳ ಬಗ್ಗೆ ಮಾತಾಡೋಣ. ಓಶೋ ಅಂದ್ರೆ ರಜನೀಶ್ ಅಂತನೂ ಕರೀತಾರೆ. ಆಧ್ಯಾತ್ಮಿಕ ವಲಯದಲ್ಲಿ ತುಂಬಾ ಫೇಮಸ್, ಕೆಲವೊಮ್ಮೆ ಸ್ವಲ್ಪ ವಿವಾದಾತ್ಮಕ ವ್ಯಕ್ತಿ ಕೂಡ, ಗೊತ್ತಲ್ಲ, ಆ ವೈಲ್ಡ್ ವೈಲ್ಡ್ ಕಂಟ್ರಿ ಡಾಕ್ಯುಮೆಂಟ್ರಿ ಬಂದ್ಮೇಲಂತೂ. ಆದರೆ ಇಂದು ನಾವು ಆ ವಿವಾದಗಳನ್ನೆಲ್ಲ ಪಕ್ಕಕ್ಕಿಟ್ಟು ಅವರ ಮೂಲಭೂತ ವಿಚಾರಗಳ ಬಗ್ಗೆ, ಅಂದ್ರೆ ಜ್ಞಾನೋದಯ, ಪ್ರಜ್ಞೆ ಮತ್ತೆ ಮುಖ್ಯವಾಗಿ ಈ ಮಾಡರ್ನ್ ಮೈಂಡ್ಗೆ ಧ್ಯಾನ ಹೇಗೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಸರಿನಾ?
ಹೌದು, ಖಂಡಿತ. ಓಶೋ ಅವರ ಚಿಂತನೆಗಳಲ್ಲಿ ಒಂದು ಆ, ಬಹಳ ಮುಖ್ಯವಾದ ವಿಷಯ ಅಂದ್ರೆ, ಅವರು ಜ್ಞಾನೋದಯವನ್ನ ನಾವು ಏನೋ ಕಷ್ಟಪಟ್ಟು ಸಾಧಿಸಬೇಕಾದ ಗುರಿ ಅನ್ನೋದಕ್ಕಿಂತ ಅದು ನಮ್ಮ ಸಹಜ ಸ್ಥಿತಿ ಅಂತ ಹೇಳ್ತಾರೆ.
ಹ್ಮ್
ಅದು ತುಂಬಾ ವಿಶಿಷ್ಟವಾದದ್ದು.
ಸಹಜ ಸ್ಥಿತಿ.
ಹೌದು. ಮತ್ತೆ ಈ ಆಧುನಿಕ ಜಗತ್ತಿನ ಒತ್ತಡ ಇದೆಯಲ್ಲ, ಗೊಂದಲಗಳು, ಇದ್ರಿಂದ ಬಳಲ್ತಿರೋ ಮನಸ್ಸಿಗೆ ಹಳೆ ಕಾಲದ ಧ್ಯಾನ ಪದ್ಧತಿಗಳು ಒಂಥರ ಕಷ್ಟ ಆಗ್ಬೋದು ಅಂತ ಅವ್ರು ಯೋಚಿಸಿದ್ರು.
ಓಕೆ.
ಅದಕ್ಕಾಗಿ ಅವರು ಡೈನಾಮಿಕ್ ಮೆಡಿಟೇಷನ್, ಅಂದ್ರೆ ಕ್ರಿಯಾಶೀಲ ಧ್ಯಾನ ಅಂತ ಒಂದು ಆ, ಹೊಸ ವಿಧಾನವನ್ನೇ ರೂಪಿಸಿದ್ರು.
ಇದು ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್. ಜ್ಞಾನೋದಯ ನಮ್ಮ ಸಹಜ ಸ್ಥಿತಿ ಅನ್ನೋದಾದ್ರೆ ನಾವು ಯಾಕೆ ಅದನ್ನ ಈಗ ಅನುಭವಿಸ್ತಿಲ್ಲ? ಓಶೋ ಪ್ರಕಾರ ಜ್ಞಾನೋದಯ ಅಂದ್ರೆ ಎಕ್ಸಾಕ್ಟ್ಲಿ ಏನು?
ಹ್ಮ್ ಅವರ ಪ್ರಕಾರ ಜ್ಞಾನೋದಯಿ ಅಂದ್ರೆ ತಾನು ಯಾರು ಅಂತ ನಿಜವಾಗ್ಲೂ ತಿಳ್ಕೊಂಡವನು.
ಓ.
ಅಂದ್ರೆ ಯಾವುದೇ ಮುಖವಾಡಗಳಿಲ್ದೆ, ಸಮಾಜ ಸಂಪ್ರದಾಯ ಹಾಕಿದ ರೋಲ್ಸ್ ಏನೂ ಇಲ್ದೆ, ಯಾವುದೇ ಕಟ್ಟುಬಾಡಿಲ್ದೆ ಇರೋ ಸಹಜ ಸ್ಥಿತಿ.
ಅಂದ್ರೆ ಪ್ರತಿ ಕ್ಷಣವನ್ನು ಪೂರ್ತಿ ಪ್ರಜ್ಞೆಯಿಂದ ಅಲರ್ಟ್ ಆಗಿ ಬದುಕೋದು, ಹಾಗೇನಾ?
ಹೌದು ಹೌದು. ನಮ್ಮ ವ್ಯಕ್ತಿತ್ವದ ಆಳದಲ್ಲಿ ನಮ್ಮಿಗೊತ್ತಿಲ್ದ ಎಷ್ಟೊಂದು ಒತ್ತಡಗಳು, ನಂಬಿಕೆಗಳೆಲ್ಲ ಇರುತ್ತಲ್ವಾ, ಅದನ್ನೆಲ್ಲ ಗುರ್ತಿಸಿ ಅದರಿಂದ ಫ್ರೀ ಆಗೋದು, ಆ ಪ್ರೋಸೆಸ್ ಇದು.
ಹ್ಮ್ ಸರಿ.
ಇಲ್ಲಿ ಗಮನಿಸ್ಬೇಕಾದ ಇನ್ನೊಂದು ವಿಷಯ ಅಂದ್ರೆ, ಇದು ಬೇರೆ ಬೇರೆ ಸ್ಪಿರಿಚುವಲ್ ಟ್ರೆಡಿಷನ್ಸ್ನಲ್ಲೂ ಇದೇ ಥರದ ಐಡಿಯಾಸ್ ಇದೆ.
ಹೌದು, ಕೇಳಿದ್ದೀನಿ.
ನಮ್ಮ ನಿಜ ಸ್ವರೂಪ ನಮ್ಮ ಆಲೋಚನೆ, ಭಾವನೆ, ಐಡೆಂಟಿಟಿ ಎಲ್ಲದಕ್ಕಿಂತ ಆಚೆ ಇದೆ. ಅದೊಂದು ಶಾಂತವಾದ, ಸ್ಥಿರವಾದ ಅಸ್ತಿತ್ವ ಅಂತ. ಏಕಾರ್ಟ್ ಟೋಲೆ ಕೂಡ ಹೇಳೋದಿದೇನೆ ಅಲ್ವಾ, ಈ ಕ್ಷಣದಲ್ಲಿರೋದು.
ಹೌದು, the power of ನಾವ್.
ಹೌದು.
ಒಳಗಿನ ಚಿಂತಕನನ್ನ ಗಮನಿಸೋದು, ಇವೆಲ್ಲ ಒಂದೇ ಥರದ ವಿಷಯಗಳೇ.
ಹ್ಮ್ ಹೌದು.
ಆದರೆ ಓಶೋ ಇದನ್ನ ವಿವರಿಸೋ ರೀತಿ ಇದೆಯಲ್ಲ, ಅದು ಸ್ವಲ್ಪ ಬೇರೆ.
ಆಹಾ. ಮ್ಹೂ.
ಅವರು ಈ ಸ್ಥಿತಿಗೆ ಹೋಗೋಕಿರೋ ಅಡೆತಡೆಗಳ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾರೆ.
ಅಡೆತಡೆಗಳು.
ಹೌದು, ವಿಶೇಷವಾಗಿ ಈ ಆಧುನಿಕ ಮನಸ್ಸಿನ ಕಾಂಪ್ಲೆಕ್ಸಿಟಿಗಳನ್ನ ಗಮನದಲ್ಲಿಟ್ಕೊಂಡು.
ಓ.
ಹಾಗಾದ್ರೆ ಈ ಆಧುನಿಕ ಮನಸ್ಸಿನ ಕಾಂಪ್ಲೆಕ್ಸಿಟಿಗಳು ಅಂದ್ರೆ ಏನು? ಓಶೋ ಹೇಗ್ ವಿಶ್ಲೇಷಿಸ್ತಾರೆ ಅದನ್ನ?
ಅವ್ರು ಹೇಳೋದು, ಇವತ್ತಿನ ಫಾಸ್ಟ್ ಲೈಫ್, ನಿರಂತರ ಇನ್ಫಾರ್ಮೇಷನ್ ಓವರ್ಲೋಡ್, ಸೋಷಿಯಲ್ ಪ್ರೆಷರ್ಸ್ ಇವೆಲ್ಲ ನಮ್ಮ ಮನಸ್ಸನ್ನ ಒಂಥರ, ಹೇಗ್ ಹೇಳೋದು, ತುಂಬಿ ತುಳ್ಕೋ ಹಾಗ್ ಮಾಡಿವೆ ಅಂತ.
ನಿಜ.
ಭಾವನೆಗಳನ್ನ ಸಪ್ರೆಸ್ ಮಾಡೋದು, ಕಾಂಪಿಟಿಷನ್, ಆತಂಕ, ಈ ಥರದ ನ್ಯೂರೋಸಿಸ್ಗಳು ತುಂಬಾ ಕಾಮನ್ ಆಗ್ಬಿಟ್ಟಿವೆ ಅಂತಾರೆ.
ಹ್ಮ್.
ಇಂಥ ಮೈಂಡ್ಸೆಟ್ ಇಟ್ಕೊಂಡು ಸುಮ್ನೆ ಕಣ್ಮುಚ್ಚಿ ಕೂತ್ಕೊಂಡು ಧ್ಯಾನ ಮಾಡೋಕ್ ಟ್ರೈ ಮಾಡಿದ್ರೆ ಅದು ಇನ್ನೂ ಜಾಸ್ತಿ ಗೊಂದಲ, ಕಿರಿಕಿರಿ ಉಂಟು ಮಾಡ್ಬೋದು ಅಂತ ಅವರ ವಾದ.
ಹಾಗಾಗಿ
ಅದಕ್ಕಾಗಿಯೇ ಡೈನಾಮಿಕ್ ಮೆಡಿಟೇಷನ್. ಅದರಲ್ಲಿ ಸುಮ್ನೆ ಕೂರೋದಷ್ಟೇ ಅಲ್ಲ.
ಹೌದಾ?
ಹ್ಮ್ ಬೇರೆ ಬೇರೆ ಸ್ಟೇಜಸ್ ಇವೆ. ಜೋರಾಗಿ ಉಸಿರಾಡೋದು, ಆಮೇಲೆ ಆ ಶರೀರದ ಮೂಲಕ ಹತ್ತಿಕ್ಕಿದ ಭಾವನೆಗಳನ್ನೆಲ್ಲ ಹೊರಹಾಕೋದು, ಅದನ್ನ ಕ್ಯಾಥಾರ್ಸಿಸ್ ಅಂತಾರೆ.
ಓಕೆ.
ಆಮೇಲೆ ಶಕ್ತಿಯನ್ನ ಜಾಗೃತಗೊಳಿಸೋದು, ಕೊನೆಗೆ ಸಹಜವಾದ ಮೌನ, ಸಾಕ್ಷಿ ಪ್ರಜ್ಞೆ ಸ್ಥಿತಿಗೆ ಬರೋದು. ಇದರ ಹಿಂದಿನ ಲಾಜಿಕ್ ಸಿಂಪಲ್.
ಏನು?
ಮೊದಲು ಮನಸ್ಸಲ್ಲಿರೋ ಕಸವನ್ನೆಲ್ಲ ಕ್ಲೀನ್ ಮಾಡು, ಆಮೇಲೆ ಶಾಂತತೆ ತಾನಾಗೇ ಬರುತ್ತೆ ಅಂತ. ವ್ಯಕ್ತಿಯ ಸ್ಥಿತಿಗೆ ತಕ್ಕ ಹಾಗೆ ವಿಧಾನ ಇರ್ಬೇಕು ಅನ್ನೋ ಪ್ರಾಕ್ಟಿಕಲ್ ಅಪ್ರೋಚ್ ಇದು.
ಸರಿ, ಮನಸ್ಸಿನ ಕಸವನ್ನೆಲ್ಲ ಹೊರಹಾಕಿದ ಮೇಲೆ ನೆಕ್ಸ್ಟ್ ಏನು?
ಈ ಪುಸ್ತಕ ನಮ್ಮನ್ನ ಬಹುಶಃ ಎಲ್ಲಕ್ಕಿಂತ ಮುಖ್ಯವಾದ ಪ್ರಶ್ನೆಗೆ ಕರ್ಕೊಂಡು ಹೋಗುತ್ತೆ ಅನ್ಸುತ್ತೆ, ನಾನು ಯಾರು ಅಂತ.
ಖಂಡಿತವಾಗಿ, ನನಗೂ ಅನ್ಸುತ್ತೆ. ನಾವು ಚಿಕ್ಕವರಿದ್ದಾಗ ಆ ನಕ್ಷತ್ರಗಳನ್ನ ನೋಡಿ ಈ ಜಗತ್ತಿನ ಬಗ್ಗೆ ಎಷ್ಟು ವಿಸ್ಮಯ ಪಡ್ತಿದ್ವಿ ಅಲ್ಲ?
ಹೌದು ಹೌದು.
ಆದರೆ ಬೆಳೀತಾ ಬೆಳೀತಾ ಅದೆಲ್ಲ ಎಲ್ ಮಾಯ ಆಗುತ್ತೋ ಏನೋ. ಆ ಕ್ಷಣಗಳೇ ನಮ್ಮೊಳಗಿನ ಆ ಅರಿವಿನ ಕಿಡಿಗಳು ಇರ್ಬೋದಾ? ನಾವು ಬರೀ ಈ ದೇಹ, ಈ ಮನಸ್ಸು ಅಲ್ಲ, ಅದಕ್ಕಿಂತ ದೊಡ್ಡದಾದ ಈ ಬ್ರಹ್ಮಾಂಡದ ಶಕ್ತಿಯ ಒಂದು ಭಾಗ, ಅಥವಾ ನಾವೇ ಆ ಶಕ್ತಿ ಅನ್ನೋ ಅರಿವಿನ ಕಡೆಗೆ.
ಕರೆಕ್ಟ್. ಈ ನಾನು ಯಾರು ಅನ್ನೋ ಪ್ರಶ್ನೆಯೇ ಆತ್ಮಶೋಧನೆಯ ಆ ಹೃದಯ ಇದ್ದಾಗೆ. ಇದು ಬರೀ ಫಿಲಾಸಫಿಕಲ್ ಕ್ವೆಶ್ಚನ್ ಅಲ್ಲ, ಇದೊಂದು ಅರಿವಿನ ಜರ್ನಿ.
ಹ್ಮ್.
ನಮ್ಮ ಸಣ್ಣ ನಾನುವನ್ನ ದಾಟಿ ನಮ್ಮ ಅಸ್ತಿತ್ವಕ್ಕೂ ಈ ಇಡೀ ಕಾಸ್ಮಿಕ್ ಡ್ರಾಮಾಗೂ ಇರೋ ಕನೆಕ್ಷನ್ನ ಅನುಭವಕ್ಕೆ ತರೋದೇ ಇದರ ಉದ್ದೇಶ. ಇದು ಕ್ರಿಯೇಟಿವಿಟಿಗೂ ಮೂಲ ಆಗಬಹುದು, ಗೊತ್ತಾ?
ಓ, ಇನ್ನೊಂದು ವಿಷಯ. ಓಶೋ ಅವರ ಒಂದು ವಿಚಾರ ಸ್ವಲ್ಪ ಚಾಲೆಂಜಿಂಗ್ ಅನಿಸ್ಬೋದು. ಜ್ಞಾನೋದಯ ನಮ್ಮ ಸಹಜ ಸ್ಥಿತಿ, ಆದರೆ ನಾವು ಅದನ್ನು ಕಳ್ಕೊಂಡಿದ್ದೀವಿ. ಯಾಕಂದ್ರೆ ನಮ್ಮ ಮನಸ್ಸಿಗೆ ಒಂದು ಅರ್ಥ ಬೇಕೇ ಬೇಕು.
ಹ್ಮ್
ದೇವರು, ಸ್ವರ್ಗ, ಕರ್ಮ, ರೀಇನ್ಕಾರ್ನೇಷನ್ ಈ ಕಾನ್ಸೆಪ್ಟ್ಸ್ ಎಲ್ಲ ಯಾಕೆ ಬಂತು? ಓಶೋ ಹೇಳೋ ಪ್ರಕಾರ ಅಸ್ತಿತ್ವದಲ್ಲಿ ಬಹುಶಃ ಯಾವುದೇ ಫಿಕ್ಸ್ಡ್ ಮೀನಿಂಗ್ ಇಲ್ಲದಿರಬಹುದು ಅನ್ನೋ ಅರ್ಥಹೀನತೆಯ ಭಯ ಇದೆಯಲ್ಲ, ಅದನ್ನ ಫೇಸ್ ಮಾಡೋಕೆ ಮನಸ್ಸಿಗೆ ಧೈರ್ಯ ಇಲ್ಲ.
ಹ್ಮ್
ಅದಕ್ಕೆ ಈ ಕಥೆಗಳನ್ನ, ಥಿಯರಿಗಳನ್ನ ಅದು ಸೃಷ್ಟಿ ಮಾಡ್ಕೊಳ್ಳುತ್ತೆ ಅಂತ. ಇದು ಕೇಳೋಕ್ ಸ್ವಲ್ಪ ಕಷ್ಟ ಅಲ್ವಾ?
ಹ್ಮ್ ಗುಲಾಬಿ ಹೂವಿನ ಅರ್ಥವೇನು, ರಾತ್ರಿ ಆಕಾಶದ ಅರ್ಥವೇನು ಅಂತ. ಅದಕ್ಕೆ ನಾವು ಹುಡುಕೋ ಅರ್ಥ ಬೇಕಾಗಿಲ್ಲ, ಅದರ ಸೌಂದರ್ಯವೇ ಅದರ ಸತ್ಯ.
ವಾವ್.
ಯಾವುದೇ ಉದ್ದೇಶ ಇಲ್ದೆ, ಯಾವುದೇ ಗೋಲ್ ಇಲ್ದೆ, ಜಸ್ಟ್ ಪ್ರತಿ ಕ್ಷಣವನ್ನು ಎಂಜಾಯ್ ಮಾಡ್ತಾ ಉಸಿರಾಡ್ತಾ ಇರೋದೇ ನಿಜವಾದ ಬದುಕು. ನಾವು ಜಾಸ್ತಿ ಸೈಲೆಂಟ್ ಆಗಿ ಅಸ್ತಿತ್ವದ ಜೊತೆ ಒಂದಾದ ಹಾಗೆ ಬದುಕೋಕೆ ಯಾವುದೇ ಹೊರಗಿನ ಅರ್ಥ ಬೇಕಾಗಿಲ್ಲ ಅನ್ನೋ ಅರಿವು ಬರುತ್ತೆ ಅಂತ ಹೇಳ್ತಾರೆ.
ಹಾಗಾದರೆ ಲೈಫಿಗೊಂದು ಮೀನಿಂಗ್ ಇರಲೇಬೇಕು, ಒಂದು ಪರ್ಪಸ್ ಇರಲೇಬೇಕು ಅಂತ ನಾವು ಹುಡುಕ್ತಾನೆ ಇರ್ತೀವಲ್ಲ, ಅದೇ ನಮ್ಮನ್ನ ಕಟ್ಟಿ ಹಾಕಿರೋ ಒಂದು ಬಲೆನ. ಆ ಹುಡುಕಾಟವನ್ನ ಬಿಟ್ಟು ಜಸ್ಟ್ ಇರುವಿಕೆಯನ್ನ ಅದರ ಸೌಂದರ್ಯದಲ್ಲಿ ನೋಡದೆ ಅದೇನಾ ಲಿಬರೇಷನು?
ಓಶೋ ಪ್ರಕಾರ ಹೌದು. ಅಸ್ತಿತ್ವದ ಸೌಂದರ್ಯವನ್ನ ಯಾವುದೇ ಅರ್ಥದ ಕನ್ನಡಿಕ ಹಾಕದೆ ಡೈರೆಕ್ಟಾಗಿ ಅನುಭವಿಸೋದೇ ನಿಜವಾದ ಪ್ರಜ್ಞೆ, ನಿಜವಾದ ಅರಿವು. ಇದು ಖಂಡಿತವಾಗ್ಲೂ ನಾವೆಲ್ಲ ಆಳವಾಗಿ ಯೋಚನೆ ಮಾಡಬೇಕಾದ ವಿಷಯ. ಮುಂದಿನ ಬಾರಿ ನಾವು ಕ್ರಿಯೇಟಿವಿಟಿಗೆ ಬರೋ ಅಡೆತಡೆಗಳ ಬಗ್ಗೆ ಮಾತಾಡೋಣ, ಸ್ಟೀವನ್ ಪ್ರೆಸ್ಫೀಲ್ಡ್ ಅವರ the war of art ಪುಸ್ತಕವನ್ನ ಇಟ್ಕೊಂಡು.
ಓಕೆ, ಖಂಡಿತ. ಕೇಳುಗರಿಗೂ ಇದು ಇಂಟ್ರೆಸ್ಟಿಂಗ್ ಆಗಿರುತ್ತೆ.